ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಘಟನಾ ಸಂಚಾಲಕರಾದ ಕೆ ಎಚ್ ರಂಗನಾಥ್ರವರು ಮಾತಾಡ್ತಿದ್ದೀವಿ. ರಾಷ್ಟ್ರೀಯ ಹೆದ್ದಾರಿ ಕಿಬ್ಬನಹಳ್ಳಿ ಪರಿವೀಕ್ಷಣಾ ಕೇಂದ್ರ ಹಾಗೂ ಪ್ರವಾಸಿ ಮಂದಿರ ಎಂದೇ ಹೆಸರಾಗಿರುವ ತಿಪಟೂರು ಕಲ್ಪತರು ನಾಡಿಗೆ ಹೆಸರಾದಂಥ ಕಿಬ್ಬನಹಳ್ಳಿ ಕ್ರಾಸಿನ ನೆಲೆಯಿಂದ ಕೆಳಗಿರುವ ಪ್ರವಾಸಿ ಮಂದಿರವು ಇಲ್ಲಿ ಗಿಡ ಗಿಡ ಮರಗಳು ಬೆಳೆದು ಇದು ಕಾಡು ಆಗಿದೆ. ಇದು ತಂಗದಣವಾಗಿಲ್ಲ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಈ ಪರಿವೀಕ್ಷಣಾ ಕೇಂದ್ರ ಮತ್ತು ಪ್ರವಾಸಿ ಮಂದಿರ ಕೇಂದ್ರವನ್ನು ವೀಕ್ಷಿಸಿ ಇಲ್ಲಿಗೆ ಬಂದು ಸ್ಥಳ ಪರಿಶೀಲಿಸಿ ಮಾನ್ಯ ಉಪ ಉಪವಿಭಾಗಾಧಿಕಾರಿಗಳಲ್ಲಿ ಮನವಿ. ದಯಮಾಡಿ ಈ ಪ್ರವಾಸಿ ಮಂದಿರವನ್ನು ದುರಸ್ತು ಮಾಡುವುದರ ಮೂಲಕ ಹಾಗೂ ಮುಂದಿನ ಸ್ವಚ್ಛತೆಯನ್ನು ಕಾಪಾಡುವುದರ ಮೂಲಕ ಮತ್ತು ಇಲ್ಲಿ ಬೆಳೆದಿರುವ ಗಿಡ.
ಕೃಷ್ಣ ಮಾದಿಗ ಅಂತೇಳಿ ತುರುವೇಕೆರೆ ಡಿ ಸಿ ಸಂಚಾಲಕರು. ಇಲ್ಲಿ ಪ್ರತಿ ಸಾರಿ ನಾವು ಏನಾರ ಕಾರ್ಯಕ್ರಮಕ್ಕೆ ಬಂದಾಗ ಇಲ್ಲಿ ಸ್ವಲ್ಪ ಹೊತ್ತು ತಂಗ ವಿಶ್ರಾಂತಿ ಪಡೆದು ಹೋಗೋಣ ಅಂತ ಬಂದರೆ ಈ ಮುಂದೆ ಭಾಳ ಅಶಿಸ್ತು ಆಗ್ಬಿಟ್ಟು ಎಲ್ಲ ಗಿಡಗಂಟೆಗಳು ನೋಡಿ, ಪರಿಸರ ನೋಡಿ, ಎಲ್ಲ ಗಿಡಗಳು ಒಂದು ಕ್ಲೀನ್ ಇಲ್ಲ, ಇದಿಲ್ಲ ಅಂದ್ರೆ ತುಂಬ ಸ್ವಚ್ಛತೆ ಕಾಣಬೇಕಾಗಿದೆ. ಸರ್ಕಾರ ಇದ್ರ ಬಗ್ಗೆ ಕೂಡಲೇ ಗಮನ ಹರಿಸಿ ಸಂಬಂಧಪಟ್ಟ ಅಧಿಕಾರಿಗಳು, ಎ ಸಿ ಸಿ ಮೇಡಮ್ ಆಗ್ಬೋದು ಹಾಗೂ ತಹಸೀಲ್ದಾರ್ ಆಗ್ಬೋದು ಹಾಗೂ ಜಿಲ್ಲಾ ಪಂಚಾಯತಿ ಅಧಿಕಾರಿಗಳಾಗ್ಬೋದು, ದಯಮಾಡಿ ಕೂಡಲೇ ಇದನ್ನು ಸಂಬಂಧಪಟ್ಟ ಅಧಿಕಾರಿ ಗಮನ ತಂದು ಇದನ್ನು ಕ್ಲೀನ್ ಮಾಡಿಸಿ ಸಾ ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ಒತ್ತಾಯ ಮಾಡ್ತಿದ್ದೀವಿ. ಇಲ್ಲ ಆಕ ಅಕಸ್ಮಾತ್ ಆಗಲಿಲ್ಲ ಅಂದರೆ ಇದ್ರ ವಿರುದ್ಧನೇ ನಾವು ಪ್ರತಿಭಟನೆ ಮಾಡಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ತಾಲೂಕಿನ ಎ ಸಿ ಕಚೇರಿ ಮುಂದೆ ಧರಣಿ ಮಾಡಬೇಕಾಗಿ ಈ ಮೂಲಕ ಎಚ್ಚರಿಕೆ ನೀಡ್ತಿದ್ದೇವೆ.